ಶ್ರೀನಿವಾಸಪುರ ತಾಲೂಕಿನ ರೋಣೂರು ಗ್ರಾಮದಲ್ಲಿ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಅತ್ಯಂತ ಅರ್ಥಪೂರ್ಣ ಹಾಗೂ ಸಂಭ್ರಮಭರಿತ ರಂಗೋಲಿ ಸ್ಪರ್ಧೆ ಯಶಸ್ವಿಯಾಗಿ ನಡೆಯಿತು. ಈ ಸ್ಪರ್ಧೆಯಲ್ಲಿ ಗ್ರಾಮದ ಅನೇಕ ಮಹಿಳೆಯರು ಉತ್ಸಾಹದಿಂದ ಭಾಗವಹಿಸಿ ಬಣ್ಣ ಬಣ್ಣದ ಸಂಸ್ಕೃತಿಯನ್ನ ಪ್ರತಿಬಿಂಬಿಸುವ ಅದ್ಭುತ ರಂಗೋಲಿಗಳನ್ನು ರಚಿಸಿ ಎಲ್ಲರ ಗಮನವನ್ನ ಸೆಳೆದರು. ಗ್ರಾಮೀಣ ಸಂಸ್ಕೃತಿ, ಪರಂಪರೆ ಮತ್ತು ಸಂಕ್ರಾಂತಿ ಹಬ್ಬದ ವೈಭವವನ್ನು ರಂಗೋಲಿಗಳ ಮೂಲಕ ಮಹಿಳೆಯರು ಮನಮುಟ್ಟುವಂತೆ ಮೂಡಿಸಿದರು. ಸ್ಪರ್ಧೆಯಲ್ಲಿ ಭಾಗವಹಿಸಿದ ಎಲ್ಲ ಮಹಿಳೆಯರಿಗೂ ಸಮಾಧಾನಕರ ಬಹುಮಾನಗಳನ್ನು ವಿತರಿಸುವ ಮೂಲಕ ಸ್ಪರ್ಧೆಗೆ ಮತ್ತಷ್ಟು ಉತ್ತೇಜನ ನೀಡಲಾಯಿತು. ಈ ರಂಗೋಲಿ ಸ್ಪರ್ಧೆಯ ಮೊದಲನೇ ಬಹುಮಾನವನ್ನು ಸಂಖ್ಯೆ 29ರ ರಂಗೋಲಿ ಪಡೆದಿದ್ದು, 5,000 ನಗದು ಬಹುಮಾನವನ್ನು ರೋಣೂರಿನ ಗಿರಿಯರವರು ವಿತರಿಸಿದರು. ಎರಡನೇ ಬಹುಮಾನವನ್ನು ಸಂಖ್ಯೆ 1ರ ರಂಗೋಲಿ ಪಡೆದುಕೊಂಡಿದ್ದು, 3,000 ನಗದು ಬಹುಮಾನವನ್ನು RN Chandrashekhar ಅವರು ನೀಡಿದರು. ಮೂರನೇ ಬಹುಮಾನವನ್ನ ಸಂಖ್ಯೆ 15ರ ರಂಗೋಲಿ ಪಡೆದುಕೊಂಡಿದ್ದು, 2,000 ನಗದು ಬಹುಮಾನವನ್ನು ಹೋಟೆಲ್ ಪ್ರಕಾಶ್ ರವರು ವಿತರಿಸಿದರು. ನಾಲ್ಕನೇ ಬಹುಮಾನವನ್ನು ಸಂಖ್ಯೆ 21ರ ರಂಗೋಲಿ ಪಡೆದುಕೊಂಡಿದ್ದು, 1,000 ನಗದು ಬಹುಮಾನವನ್ನ ಮಿಷನ್ ವೇಣುಗೋಪಾಲ್ ರವರು ನೀಡಿದರು. ವಿಶೇಷವಾಗಿ ಸಂಖ್ಯೆ 29ರ ರಂಗೋಲಿ ಎಲ್ಲರ ಗಮನ ಸೆಳೆಯಿತು. ರೋಣೂರಿನ ವೆಂಕಟರಮಣ ಸ್ವಾಮಿ ಸಂಕ್ರಾಂತಿ ಹಬ್ಬದ ವಾತಾವರಣ, ಗ್ರಾಮೀಣ ಜೀವನ ಶೈಲಿ ಮತ್ತು ನಮ್ಮ ಸಂಸ್ಕೃತಿ ಪರಂಪರೆಯನ್ನ ಅದ್ಭುತವಾಗಿ ರಂಗೋಲಿಯಲ್ಲಿ ಮೂಡಿಸಿದ್ದು ಪ್ರೇಕ್ಷಕರ ಮೆಚ್ಚುಗೆಗೆ ಪಾತ್ರವಾಯಿತು. ಈ ಕಾರ್ಯಕ್ರಮದಲ್ಲಿ RN Chandrashekhar, Ramanna, Giri, Reddappa, mission Venu, Ishwara ದೇವಸ್ಥಾನದ ಶ್ರೀನಿವಾಸ್, RS Janardhan, bullet Venkatareddy, Shriram, Kothur Reddappa, ಉಪನ್ಯಾಸಕ ಗೋಪಿನಾಥ್, RKS Manjunath, RP Anandappa, hotel Prakash, Shankarappa ಹಾಗೂ ರೋಣೂರಿನ ಹಿರಿಯರು, ಮಹಿಳೆಯರು, ಯುವಕರು ಮತ್ತು ಗ್ರಾಮಸ್ಥರು ಭಾಗವಹಿಸಿ ಕಾರ್ಯಕ್ರಮಕ್ಕೆ ಘನತೆಯನ್ನ ಹೆಚ್ಚಿಸಿದರು. ಸಂಕ್ರಾಂತಿ ಹಬ್ಬದ ಸಂಭ್ರಮವನ್ನು ರಂಗೋಲಿಗಳ ಮೂಲಕ ಸಂಭ್ರಮಿಸಿದ ಈ ಕಾರ್ಯಕ್ರಮ ಗ್ರಾಮೀಣ ಸಂಸ್ಕೃತಿಯ ಪ್ರತಿಬಿಂಬವಾಗಿತ್ತು.
ಈ ಕಡೆ ಒಂದಾಯ್ತಾ? ಈ ಕಡೆ ಒಂದಾಯ್ತಾ?
ಮೊದಲಿಗೆ ಒಂದು ಕಡೆಯ ಬಹುಮಾನದೊಂದಿಗೆ ಎಲ್ಲ ಪ್ರೈಸ್ಗಳನ್ನ ಕೊಡ್ಬೋದು. ಮೊದಲು ಕಡೆಯದಿಂದ ಸಮಾಧಾನಕರ ಬಹುಮಾನಗಳನ್ನ ಈಗ ಒನ್ ಬೈ ಒನ್ ಹೇಳ್ತೀವಿ. ಅದನ್ನ ಈಗ ತೀರ್ಮಾನ ತಗೊಂಡಿರೋ ರೀತಿಯನ್ನ ಹೇಳ್ತಾ ಇದ್ದಾರೆ.
ಎಲ್ಲರಿಗೂ ಸಂಕ್ರಾಂತಿ ಶುಭಾಶಯಗಳು. ಇದು ತೀರ್ಮಾನ ಮಾಡೋದು ಅಷ್ಟು ಸುಲಭದ ವಿಚಾರ ಅಲ್ಲ, ಸುಲಭದ ವಿಚಾರ ಅಲ್ಲ. ಹಾಗಾಗಿ ಇಲ್ಲಿ 4 ಪಾಯಿಂಟ್ ಇಟ್ಕೊಂಡಿದ್ದೀವಿ. ಒಂದು ಸ್ಕೆಚ್ಚು, ಸ್ಕೆಚ್ ಯಾವ ರೀತಿ ಹಾಕಿದ್ದಾರೆ, ಸಕ್ರಮವಾಗಿ ಎಲ್ಲ ಕರೆಕ್ಟಾಗಿದೆಯಾ ಅಂತ. ಎರಡನೇದು ಕಲ್ಲರು, ಮೂರನೇದು ಕಲ್ಚರು, ನಮ್ಮ ಸಂಸ್ಕೃತಿ ಅಲ್ಲಿ ತೋರಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ನಾಲ್ಕನೇದು ಅದು ಹೈಲೈಟ್ ಆಗಿ ಎದ್ದು ಕಾಣ್ತಾ ಇದೆಯಾ ಚೆನ್ನಾಗಿ ಅಂತ. ಈ 4 ಪಾಯಿಂಟ್ಸನ್ನು ಇಟ್ಕೊಂಡು ಪ್ರತಿಯೊಂದಕ್ಕೂ ಒಂದೊಂದಕ್ಕೆ 3 3 ಮಾರ್ಕ್ಸ್, 2 2 ಮಾರ್ಕ್ಸ್ ಹಿಂಗೆ ಇಟ್ಕೊಂಡು ಅದಕ್ಕೆ ಎಷ್ಟೆಷ್ಟು ಪಡ್ಕೊಂಡಿರ್ತಾರೋ, ಕೆಲವು ನೋಡೋದು ತುಂಬ ಚೆನ್ನಾಗಿರ್ಬೋದು, ಯಾವುದೋ ಒಂದು ಸ್ಕೆಚಲ್ಲಿ ಪ್ರಾಬ್ಲಮ್ ಇರ್ಬೋದು, ಅಥವಾ ಇನ್ನೊಂದು ತುಂಬ ಚೆನ್ನಾಗಿರ್ಬೋದು, ಹೈಲೈಟ್ ಇಲ್ಲದೆ ಇರ್ಬೋದು. ಈ 4 ಪಾಯಿಂಟ್ಸ್ ಕರೆಕ್ಟಾಗಿರೋದನ್ನು ತಗೊಂಡು ಮಾಡಿದ್ದೀವಿ. ಯಾರೇ ಗೆದ್ದಿರಲಿ ಕೂಡ ಎಲ್ಲ ನಮ್ಮ ಅಕ್ಕ ತಂಗಿಯರೇ ಗೆದ್ದಿದ್ದಾರೆ. ದಯವಿಟ್ಟು ಎಲ್ಲರೂ ಸಮಾಧಾನವಾಗಿ ಇದನ್ನು ಪರಿಗಣಿಸಬೇಕು. ನೀವು ಯಾರೂ ಗೊತ್ತಿಲ್ಲ ನನಗೆ, ಒಬ್ಬರ ಹೆಸರು ಕೂಡ ಅದೇ ಹಿಂದೆ ಇರುವಂಥ ವೆಂಕಟರಮಣ ಸ್ವಾಮಿ ದೇವಾಲಯಗೂ ನಮ್ಗೆ ಯಾರೂ ನೀವು ಗೊತ್ತಿಲ್ಲ, ಇದು ಹಾಕಿರೋರು ಗೊತ್ತಿಲ್ಲ, ಅಲ್ಲಿ ಏನಿದೆ ಅದನ್ನು ನಾವು ಕೊಟ್ಟಿದ್ದೀವಿ. ದಯವಿಟ್ಟು ಕ್ಷಮೆ ಇರಲಿ ಎಲ್ಲರ ಹತ್ರ.
ಯಾರೋ ಗೊತ್ತಿಲ್ಲ. 32 ಸೀರಿಯಲ್ ನಂಬರ್ ಯಾರು? 32 ಸೀರಿಯಲ್ ನಂಬರ್ ಯಾರೋ ಅವ್ರು ಬರಬೇಕು. 32ನೇ ನಂಬರ್ಗೆ ಅವರಿಗೆ ವಿತರಣೆ ಮಾಡ್ತಾ ಇದ್ದೀವಿ. ನಂತರ 13 ಸಂಖ್ಯೆ 13ನೇ ರಂಗೋಲಿ, 13 ಸಂಖ್ಯೆ 13. ದಯವಿಟ್ಟು ಇವ್ರು ಬಹುಮಾನ ತಗೊಂಡಾಗ ಎಲ್ಲರೂ ಚಪ್ಪಾಳೆ ತಟ್ಟಿ ಅವರನ್ನ ಹುರಿದುಂಬಿಸ್ಬೇಕು. ನೆಕ್ಸ್ಟ್ ಇನ್ನೊಂದು ಸಲ ಅವರು ಕರೆದಾಗ ಬರ್ಬೇಕು, ಅದಕ್ಕೋಸ್ಕರ ದಯವಿಟ್ಟು ಹುರಿದುಂಬಿಸಿ. ಬಹುಮಾನ ಅಲ್ಲ, ಅವ್ರಿಗೆ ಬರ್ತಕ್ಕಂಥ ಇಲ್ಲಿ ಒಂದು ನಿಮ್ಮ ಒಂದು ಅಭಿನಂದನೆಗಳು ಅವರಿಗೆ ಬಹಳ ಮುಖ್ಯ. ದಯವಿಟ್ಟು ಎಲ್ಲರೂ ಚಪ್ಪಾಳೆಯಿಂದ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ. ಯಾರೇ ತಗೊಳ್ಳಿ. 8 ಸಂಖ್ಯೆ 8 8 ಹಾ, ಬಾಮ್ಮ ಬಾಮ್ಮ, ಆರಾಮ. 8. ಹಾಗೇನೆ 2 ಸಿದ್ಧವಾಗಿ ಚಪ್ಪಾಳೆ ಅಂದ್ರೆ ಇವ್ರಿಗೆ ಅಭಿನಂದನೆ ಸಲ್ಲಿಸಿ. ನಂತರ 2, ಕ್ರಮ ಸಂಖ್ಯೆ 2, 2. ಜೋರಾದ ಚಪ್ಪಾಳೆಯೊಂದಿಗೆ. ನಂತರ ಕ್ರಮ ಸಂಖ್ಯೆ 28, 28, 28ನೇ ಕ್ರಮ ಸಂಖ್ಯೆ ಅವರಿಗೆ ಸಮಾಧಾನದ ಬಹುಮಾನ. ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ. ನಂತರ ಕ್ರಮ ಸಂಖ್ಯೆ 4. ಈಗ ಕ್ರಮ ಸಂಖ್ಯೆ 4 ಬಂದಿದ್ದಾರೆ ಇಲ್ಲಿ. ಈಗ ಇಲ್ಲಿಂದ ಒಂದು 6 ಬಹುಮಾನಗಳು ಕಪ್ ಜೊತೆಗೆ ಅವರಿಗೆ ಕೊಡ್ತಾ ಇದ್ದೀವಿ. ಒಂದು ಸ್ವಲ್ಪ ಮುಂದಕ್ಕೆ.
ಇಲ್ಲಿ ಫೋಟೋ ಹಾಕೊಳ್ಳಕ್ಕೆ ದಾರಿ ಮಾಡ್ಕೊಟ್ಟಿದೀವಿ ಮಧ್ಯದಲ್ಲಿ, ದಯವಿಟ್ಟು ಫೋಟೋ ಹಾಕೊಳ್ಳಿ, ದಯವಿಟ್ಟು ದಯವಿಟ್ಟು.
28ನೇ ಕ್ರಮ ಸಂಖ್ಯೆ. ನಂತರ ಕ್ರಮ ಸಂಖ್ಯೆ 4, 4ನೇ ಕ್ರಮ ಸಂಖ್ಯೆ ಅವರು ಯಾರು? ಆಯ್ತಾ, ಅದೇನಾ? ಕ್ರಮ ಸಂಖ್ಯೆ 7, ಕ್ರಮ ಸಂಖ್ಯೆ 7. 4. ಜೋರ ಚಪ್ಪಾಳೆಯಿಂದ ಅವರ ಅಭಿನಂದನೆ ಸಲ್ಲಿಸಿ. ನಂತರ 19, 19ನೇ ಸಂಖ್ಯೆ, 19, 19ನೇ ಸಂಖ್ಯೆ ಯಾರು? ಬನ್ನಿ. ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆಗಳನ್ನು ಸಲ್ಲಿಸಿ. ನಂತರ 18ನೇ ನಂಬರ್, 18, 18ನೇ ಸಂಖ್ಯೆ 18 ಯಾರ್ದು? ಬನ್ನಿ ಮುಂದೆ. 18. ಈಗ ರೆಡ್ಡಿ ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆ ಸಲ್ಲಿಸಿ. ನಂತರ ಸಂಖ್ಯೆ 20, 26 ಅವ್ರ ಮುಂದೆ ಬರಬೇಕು. 3 3 6. ಯಾವ್ದು ಇನ್ನೊಂದು ಮಿಕ್ಕದೇನ? 4, 4. ಸರಿ ಸರಿ. 21 ಸಂಖ್ಯೆ 21. ಸಂಖ್ಯೆ 21.
ಚಪ್ಪಾಳೆ, ಜೋರ ಚಪ್ಪಾಳೆ ಅಭಿನಂದನೆ ಸಲ್ಲಿಸಿ. ಈಗ ಪ್ರೈಸ್ ಅಮೌಂಟ್ 1000 ರೂಪಾಯಿ. ಇದು ನಾಲ್ಕನೇ ಬಹುಮಾನ. ಇದನ್ನ ನೀಡಿರ್ತಕ್ಕಂಥವ್ರು ನಮ್ಮೂರಿನ ಮಿಷನ್ ವೇಣುಗೋಪಾಲ್ ಅಂತ ಕರೀತಾರೆ, ಕೂನೋಳ್ ವೇಣುಗೋಪಾಲ್. ನಂತರ ಮೂರನೇ ಬಹುಮಾನ ಸಂಖ್ಯೆ 15. 15. ಬನ್ನಿ. ಇದು ಬಹುಮಾನದ ಹಣ. ಇದರ ಒಂದು ಬಹುಮಾನದ ಹಣ ಯಾರು? 2000 ರೂಪಾಯಿ ಇದರ ಬಹುಮಾನದ ಹಣ. EM Prakash, hotel Prakash ಅವರು ಈ ಒಂದು ಬಹುಮಾನವನ್ನು ವಿತರಿಸಿದ್ದಾರೆ. ಅವರಿಗೆ ಅಭಿನಂದನೆಗಳು. ನಂತರ ಬಹುಮಾನ 1, ಸಂಖ್ಯೆ 1, ಒಂದನೇ ಸಂಖ್ಯೆ. ಅದಕ್ಕೆ ಸೆಕೆಂಡ್ ಪ್ರೈಸು. ಇದರ ಬಹುಮಾನ 3000 ರೂಪಾಯಿ RN Chandrashekhar ಅವರು ನೀಡಿರ್ತಾರೆ. ಅವರಿಗೆ ಧನ್ಯವಾದಗಳು. ಬಹುಮಾನ ಪಡೆದವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ. 3000 ರೂಪಾಯಿ ಬಹುಮಾನ ಇದೆ. ನಂತರ ಎಲ್ಲದಕ್ಕಿಂತ ಮುಖ್ಯವಾಗಿ ಎಲ್ಲರೂ ಫಸ್ಟ್ ಪ್ರೈಸ್ ಇದು 29ನೇ ಸಂಖ್ಯೆಗೆ ಬಂದಿರುತ್ತೆ. ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ 29ನೇ ಸಂಖ್ಯೆ. ಇದರ ಒಂದು ಬಹುಮಾನದ ಮೊತ್ತ 5000 ರೂಪಾಯಿಗಳು ರೋಣೂರಿನ ಗಿರಿಯವರು ನೀಡ್ತಾ ಇದ್ದಾರೆ. ಜೊತೆಗೆ ರಾಮಣ್ಣ ಅವರು ವೈಯಕ್ತಿಕವಾಗಿ ಅದರ ಜೊತೆಗೆ 500 ರೂಪಾಯಿಯನ್ನು ಸೇರಿಸಿ ಮೊದಲನೇ ಬಹುಮಾನದ ಒಂದು ಹಣಕ್ಕೆ ಜಮಾ ಮಾಡ್ತಾ ಇದ್ದಾರೆ. ಅವರಿಗೆ, ರಾಮಣ್ಣ ಅವರಿಗೆ ಎಲ್ಲರೂ ಅಭಿನಂದನೆಗಳು. ಈಗ ಬಹುಮಾನ ಪಡೆದಂತವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆಗಳು ಸಲ್ಲಿಸಬೇಕಾಗಿ ತಮ್ಮಲ್ಲಿ ಮನವಿ. ಇಲ್ಲಿಗೆ ಈ ಬಹುಮಾನಗಳ ವಿತರಣಾ ಕಾರ್ಯಕ್ರಮ ಇಲ್ಲಿಗೆ. ಹಳೆಯ ಮುಗ್ಗು ಅಂದ್ರೆ ಚುಕ್ಕಿಗಳ ಮುಖಾಂತರ ಹಾಕಿರ್ತಕ್ಕಂಥದ್ದು ಪೂಜಾರಿ ಗೋವಿಂದಪ್ಪನವರ ಹೆಂಡತಿ ಅಕ್ಕಲಮ್ಮನವರು ದಯವಿಟ್ಟು ಎಲ್ಲಿದ್ರು ಬರಬೇಕು. ಅವರಿಗೆ ಒಂದು ಸಮಾಧಾನಕರ ಬಹುಮಾನ. ಅವರನ್ನ ಉರ್ದುಂಬಿಸಿ. ಹಾ ಸರಿ ಕೊಡಿ ಗೋವಿಂದಪ್ಪನವ್ರಿಗೆ ಅವರ ಒಂದು ಸಮಾಧಾನಕರ ಬಹುಮಾನ. ಚಂದ್ರಶೇಖರ್ ಅವರು ವೈಯಕ್ತಿಕವಾಗಿ ಅವರಿಗೆ 500 ರೂಪಾಯಿಗಳ ಹಣವನ್ನು ಬಹುಮಾನವಾಗಿ ನೀಡ್ತಾ ಇದ್ದಾರೆ ನಮ್ಮ ಗೋವಿಂದಪ್ಪನವ್ರಿಗೆ. ಇಷ್ಟೊಂದು ಸಂತೋಷ ಪಟ್ಟು ಅವರು ನೋಡಿ ಗೋವಿಂದಪ್ಪನವ್ರೀಗ. ಈಗ
ನಮ್ಮ ಊರಿನ ಎಲ್ಲ ಗ್ರಾಮಸ್ಥರು ಭಾಗವಹಿಸಿದ್ದಾರೆ. ಇದು ತುಂಬಾ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ನಮ್ಮ ಹೆಣ್ಮಕ್ಳು ಖುಷಿಯಾಗಿ ಇನ್ನು ಜಾತ್ರೆ ಸಮಯದಲ್ಲಿ ರಥೋತ್ಸವದ ಕಾರ್ಯಕ್ರಮದಲ್ಲಿ ಕೂಡ ರಂಗೋಲಿ ಸ್ಪರ್ಧೆಯನ್ನ ಏರ್ಪಾಟ್ ಮಾಡೋಣ ಅಂತ ದೇವಸ್ಥಾನದ ಕಮಿಟಿಯವರು ತೀರ್ಮಾನ ತಗೊಂಡಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ರೋಣೂರಿನ ಈ ವೈಭವದ ಕಾರ್ಯಕ್ರಮಗಳು ರೋಣೂರಿನ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯವರ ಆ ಆಶಯದೊಂದಿಗೆ, ಕೃಪಾ ಕಟಾಕ್ಷದೊಂದಿಗೆ ನಡೀತಾ ಇವೆ. ಎಲ್ಲರೂ ಭಾಗವಹಿಸಿ ಯಶಸ್ವಿಯಾಗಿ ನಡೆಸಿಕೊಟ್ಟಂತ ಎಲ್ಲ ಹೆಣ್ಣು ಮಕ್ಕಳಿಗೂ ರೋಣೂರು ಗ್ರಾಮಸ್ಥರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.